ನೋಡ್ದಪ್ಪ ನೋಡ್ದಾ, ಅಳಿಮಯ್ಯ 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 ಅಂತ ತಲೆ ಮೇಲೆ ಕುಣಿಸ್ಕೊಂಡಿದ್ದೆ. ಇವಾಗ ಅರ್ಥ ಆಯ್ತಾ ಅವ್ರ ಬುದ್ಧಿಗಳು ಯಾವ ಥರ ಅಂತ? ಅವ್ರು ಚೀಪ್ ಬುದ್ಧಿ ಬಿಡ್ತಾರೆ ಅನ್ಕೊಂಡಿದ್ಯಾ ತ್ರಿಸ್ ನೀನು? ಅವ್ರ ಬುದ್ಧಿ ಯಾವತ್ತೂ ಬಿಡಲ್ಲ ಅವರು. ಹಾಂ, ಎಷ್ಟು ದುರಂಕಾರ ಇದೆ ಅಂದರೆ ಅವನು ಏನೇ ಹಾಳು ಮಾಡಿದ್ರು ನಾವು ಕೇಳಬಾರ್ದಾಗಿತ್ತ? ನಾವು ಕೇಳಿದೆ ತಪ್ಪಾಯ್ತಾ? ನಾವು ಅವ್ನು ಏನು ಮಾಡಿದ್ರು ನಾವು ಸುಮ್ಮನೆ ಇರಬೇಕಾಗಿತ್ತು, ಅವಾಗ ಸರಿ ಆಗ್ತಿತ್ತು ಅಲ್ವಾ? ಏನು ಬುದ್ಧಿ ಕಲ್ತಿದ್ದಾನೆ ಅವನು, ಲೋಫರ್ ಅವನು. ನಿಜವಾಗ್ಲೂ ಎಷ್ಟು ಕೋಪ ಬಂತು ಗೊತ್ತಾ ನನಗೆ? ಅವ್ನು ಮಾತಾಡ್ತಿದ್ದ ಮಾತು ಕೇಳಿದ್ರೆ ಮೈಯೆಲ್ಲ ಉರಿಯುತ್ತೆ. ಅಲ್ಲ, ಆ ಯೋಗ್ಯತೆ ಇಲ್ದವ್ನಿಗೆ ಅಷ್ಟೊಂದು ಯೋಗ ಬಂದಿದೆಯಲ್ಲ, ಅದೇ ಪ್ರಾಬ್ಲಮ್ ಆಗಿದ್ದು ಅವನಿಗೆ. ಏನೋ ಚೆನ್ನಾಗಿರಲಿ ಬಿಡು, ನನ್ನ ಮಗಳು ತಲೆಗೆಡ್ಸಿದ ಅವಳ ಜೀವನ ಹಾಳು ಮಾಡ್ದ, ಅಟ್ಲೀಸ್ಟ್ ಇನ್ಮೇಲಾದ್ರೂ ಚೆನ್ನಾಗಿರಲಿ ಅಂತ ಮೈಸೂರು ಮನೆ ಕೊಟ್ಟೆ, ಆಫೀಸ್ ಕೊಟ್ಟು. ಆ ಮನೇಲಿ ಸ್ವಲ್ಪ ದಿನನೂ ಇರಲಿಲ್ಲ ಅವಳು. ಅವಳೆಲ್ಲಕ್ಕಿಂತ ಹೆಚ್ಚು ನಿನ್ನ ಮಗಳು. ಅವಳು ಸರಿಯಾಗಿದ್ರೆ ಎಲ್ಲ ಸರಿಯಾಗ್ತಿತ್ತು. ಅವಳು ಏನಾದರೂ ಮಾಡಿ ಕರ್ಕೊ ಬರ್ತಾಳೆ, ಇಲ್ಲೇ ಏನಾದರೂ ಇರ್ಸ್ಕೊಳ್ಳೋಣ ಅವನ್ನ ಅಂತ ಅಂದ್ಕೊಂಡ್ರೆ ಅದಕ್ಕೂ ಅವಕಾಶ ಕೊಡಲಿಲ್ಲ. ಕೊನೆಗೆ ಅವ್ರ ಮನೆ ಜೀತ ಮಾಡ್ಕೊಂಡು ಬಿದ್ದಿರಂಗೆ ಆಯ್ತು ಅವಳ ಪರಿಸ್ಥಿತಿ ಅವಳದು. ನಿನ್ನ ಮಗಳು ಏನು ಬುದ್ಧಿ ಕಲ್ತಿದ್ದಾಳೆ ನೋಡಿದೆ ಇವಾಗ. ಅಳಿಮೈನ ಯಾವತ್ತೂ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೋತಿದ್ದಲ್ಲ, ನನ್ನ ಅಳಿಮಯ್ಯ ನನ್ನ ಅಳಿಮಯ್ಯ ನನ್ನ ಅಳಿಮಯ್ಯ ಹಾಗೆ ನನ್ನ ಅಳಿಮಯ್ಯ ಹೀಗೆ ಅಂತ. ಇವಾಗ ಗೊತ್ತಾಯ್ತಾ ಅವ್ನ ಬುದ್ಧಿ ಎಲ್ಲ? ಚೀಪ್ ಕಣೆ, ಚೀಪ್ ಚೀಪ್ ಅವರು. ಎಷ್ಟು ಮಾಡಿದ್ರು ಅಷ್ಟೇ ಕಣೋ, ಅವ್ರಿಗೆ ಬುದ್ಧಿ ಬರಲ್ಲ. ನಾವು ಎಷ್ಟು ಮಾಡಿದ್ರು ಮಾಡಿದ್ರು ಅನ್ನೋ ಒಂದು ಬಾಯಿ ಬರಲ್ಲ ಅವ್ರಿಗೆ. ಅಂಥವಕ್ಕೆಲ್ಲ ವೇಸ್ಟ್ ಮಾಡೋದು. ಥೂ, ನಾವು ಮಾಡಿ ಸಹಾಯ ಎಲ್ಲ ಮರೆತು ಏನೋ ದೊಡ್ಡ ಗನಂದಾರಿ ಥರ ಆಡ್ತಾನೆ.
ನೀನು ಆ ಥರ ಮಾತಾಡಬಾರ್ದಾಗಿತ್ತು. ಏನಕ್ಕೆ ಅಷ್ಟೊಂದು ರಫಾಗಿ ಮಾತಾಡಿದೆ ನೀನು?
ಅಲ್ಲ ತ್ರೀಸ್, ನಂದೇನು ತಪ್ಪಿದೆ? ಅವ್ನು ಕೊಟ್ಟಿರೋ ಜವಾಬ್ದಾರಿ ಸರಿಯಾಗಿ ನಿಭಾಯಿಸಿಲ್ಲ, ಅದನ್ನ ಕೇಳಿದೆ ನಾನು ಅಷ್ಟೇ. ನಿನ್ಗೆ ವಹಿಸಿದ್ಕೆ ನೀನು ಸರಿಯಾಗಿ ಮಾಡಲಿಲ್ಲ. ನಮ್ಗೆ ಎಷ್ಟು ನೋವಿದೆ ಹೇಳು? ಅಷ್ಟು ಕಷ್ಟಪಟ್ಟು ಮಾಡಿದ್ಕೆ ಅದನ್ನು ಒಂದೇ ನಿಮಿಷದಲ್ಲಿ ವೇಸ್ಟ್ ಮಾಡ್ದವನು ಅಂದಾಗ ನಮ್ಗೆ ಎಷ್ಟು ನೋವಿರುತ್ತೆ ಅರ್ಥ ಮಾಡ್ಕೋಬೇಕು ಅಲ್ವಾ? ಇನ್ನು ಬೈದಾನೆ ಅವನಿಗೆ ಪೂಸಿ ಮಾಡಿ ಮುತ್ತಿಬಿಟ್ಟು ಬರಬೇಕಾಗಿತ್ತ ನಾನು? ಏನೋ ದೊಡ್ಡ ಗನಂದಾರಿ ಕೆಲಸ ಮಾಡಿದ್ಯಾ ನೀನು ಅಂತ ಅವ್ನು ಮಾಡಿದ್ಕೆ ನಾನು ಬೈದೆ ನಾನು. ಓ, ಒಂದು ಮಾತು ಅನ್ನಂಗಿಲ್ಲ ಅಂದರೆ?
ಸರಿ ಬಿಡು, ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು, ಪರವಾಗಿಲ್ಲ. ನಾನು ನಿಜವಾಗ್ಲೂ ಈ ಥರ ಹಿಂದಿರುಗಿಸ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಬೇಜಾರಾಯಿತು ನನಗೆ. ಏನೋ ಒಂದು ನಳಿಮೈನ್ಗೊಂದು ಒಂದು ಸಮಾಜದಲ್ಲಿ ಒಂದು ಘನತೆ ಗೌರವ ಇರಲಿ ಅಂದ್ಬಿಟ್ಟಲ್ಲ ನಾನು ಕೊಟ್ಟಿದ್ದು, ಅದನ್ನ ಈ ಥರ ಮಖದ ಮೇಲೆ ಹೊಡೆದಂಗೆ ತಂದು ಕೊಟ್ರಲ್ಲ, ಅಷ್ಟು ಹೇಳಿದ್ರು ಬೇಡ ಅಂತ ಹೇಳ್ಬಿಟ್ಟೋದ್ರಲ್ಲ, ಅದೇ ಬೇಜಾರಾಗ್ತಾ ಇರೋದು.
ಯೋಗ್ಯತೆ ಬೇಕಲ್ಲ ಪಡ್ಕೊಳ್ಳೋಕ್ಕೆ, ಏನೇ ಒಂದು ಪ್ರೀತಿ ಆಗಲಿ ವಿಶ್ವಾಸ ಆಗಲಿ ಪಡ್ಕೊಳ್ಳೋಕ್ಕೆ ಯೋಗ್ಯತೆ ಬೇಕು ತ್ರೀಸ್. ಓಕೆ, ಯೋಗ್ಯತೆನೂ ಇಲ್ಲ ಏನೂ ಇಲ್ಲ, ಮತ್ತೆ ಇನ್ನೇನು ಬರುತ್ತೆ? ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಹೇಳು? ಏನು ಪ್ರಯೋಜನ? ಯಾವುದು ಪ್ರಯೋಜನ ಇಲ್ಲ. ಸ್ಟೂಪಿಡ್ಸ್, ಸುಮ್ಮನೆ ನಾವು ಬಾಯ್ ಬಡ್ಕೋಬೇಕು ಅಷ್ಟೇ.
ಏನು ಮಾಡೋದು ಬಿಡು, ಏನು ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಬೇಜಾರಾಯ್ತು ನನಗಂತೂ. ಅದರಲ್ಲೂ ಮಾದೇವಿ ಈ ಥರ ಎಲ್ಲ ಮಾತಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬಿಡು ಆಯಿತು, ನಮ್ಮ ಮನೆ ಬರ ಏನೂ ಮಾಡೋಕ್ಕಾಗಲ್ಲ. ನಾವೇನೋ ಇಷ್ಟಪಡ್ತೀವಿ, ನಮಗಾಗೋದೇ ಒಂಥರ.
ಏನು ಪಡ್ಬೇಡ, ಏನೂ ಪಡಬೇಡ. ನಿಜವಾಗ್ಲೂ ಅವಳಿಗೂ ಉಗಿತೀನಿ ಚೆನ್ನಾಗಿ. ಆ ರಶ್ಮಿನ ಸುಮ್ಮನೆ ಬಿಡಲ್ಲ ನಾನು. ಅವಳಾದ್ರೂ ಹೇಳ್ಬೋದಾಗಿತ್ತಲ್ಲ, ಡ್ಯಾಡಿ ಮಮ್ಮಿ ಬೈಯೋದ್ರಲ್ಲಿ ಒಂದು ಅರ್ಥ ಇದೆ, ಸುಮ್ಮನೆ ಯಾಕೆ ನಿಂದಿರಿಸ್ತೀಯಾ, ಅವಾಗ ನೀನು ತಪ್ಪಿರೋದು ಕೆಲವು ಅಂತ ಹೇಳ್ಬೋದಾಗಿತ್ತಲ್ಲ ಅವಳು. ಹೇಳ್ಬಿಡ್ತಾಳ ನಿನ್ನ ಮಗಳು? ಹೇಳ್ಬಿಡ್ತಾಳ ಹೇಳು? ಯಾವುದೇ ಕಾರಣಕ್ಕೂ ಹೇಳಲ್ಲ.
ನೋಡು, ಸುಮ್ಮನೆ ಅವಳಿಗೆ ನೀನು ಫೋನ್ ಮಾಡ್ತೀಯಾ? ಫೋನ್ ಗೀನ್ ಮಾಡೋದು ಬೇಡ ಬಿಡು. ಸುಮ್ಮನೆ ಅವಳಿಗೂ ಸುಮ್ಮನೆ ಬೇಜಾರು ಮಾಡ್ದಂಗೆ ಆಗುತ್ತೆ.
ಫೋನ್ ಮಾಡ್ದಾನೆ ಸುಮ್ಮನೆ ಬಿಟ್ಬಿಡ್ತೀನಿ ಅವಳನ್ನ. ಹಲೋ, ಹಾಂ ಮಮ್ಮಿ ಹೇಳಿ. ಏನು ಹೇಳ್ತಾರೆ ನಿಮ್ಮ ಅಜ್ಜಿ ಪಿಂಡ? ಏನು ಹೇಳ್ತಾರೆ? ಎಷ್ಟೇ ದುರಂಕಾರ ಅವನಿಗೆ, ತಿನ್ನಕ್ಕೆ ಇಟ್ಟಿಲ್ದ ಹೋದ್ರು ದುರಂಕಾರಕ್ಕೆ ಏನು ಕಮ್ಮಿ ಇಲ್ಲ ನಿನ್ನ ಗಂಡನ್ಗೆ. ಯಾಕೆ ಹಿಂಗೆ ಮಾತಾಡ್ತೀಯ ನೀನು? ನನ್ನ ಗಂಡನ ಬಗ್ಗೆ ಹಿಂಗೆಲ್ಲ ಮಾತಾಡಬೇಡ ಮಮ್ಮಿ ನೀನು. ಏನಕ್ಕೆ ಮಾತಾಡ್ತೀಯ ನೀನು? ಮಾತಾಡ್ದಾನೆ ಇನ್ನೊಂದು ಮುತ್ಕೊಡ್ಬೇಕಾಗಿತ್ತ ಅವನಿಗೆ? ಮಾತಾಡ್ದಾನೆ ಏನೇ ಮಾಡಬೇಕಾಗಿತ್ತು? ಏನು ಮಾಡಬೇಕಾಗಿತ್ತು? ಅಲ್ಲ ಕಣೆ, ನಾಚಿಕೆ ಮಾನ ಮರ್ವದಿ ಏನಾದ್ರು ಸ್ವಲ್ಪನಾದ್ರೂ ಇದ್ದಿದ್ರೆ ಅವನು ಈ ಥರ ಆಡ್ತಿರ್ಲಿಲ್ಲ ಅವನು.
ಹಾಂ, ನಾವು ಬೈದಿದೆ ತಪ್ಪ ಬೇಬಿ? ಹೇಳು ನೀನೇ, ನೀನೇ ಹೇಳು, ತಪ್ಪ ನಮ್ಮದು? ಆ ಥರ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಯಾರನ್ನ ನಂಬಿ ಆಫೀಸ್ ಮನೆ ಎಲ್ಲ ಕಳ್ಕೊ ಬಂದಾಗ ಅವನ್ನ ಸಭಾಸ್ ಅನ್ಬೇಕಾಗಿತ್ತ ನಾವು? ಒಂದು ಮಾತು ಅನ್ಬಾರ್ದಾಗಿತ್ತಾ? ಇವಾಗ ಬಂದು ಮಖದ ಮೇಲೆ ಎಸ್ಬಿಟ್ಟು ಹೋಗ್ತಾ ಇದ್ದಾನಲ್ಲ ಅವನು, ಎಷ್ಟು ಬೇಜಾರಾಗಲ್ಲ? ಇನ್ನು ಏನು ಬೇಡ ನಮಗೆ ನಿಮ್ಮದು ಅಂದ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ತಾನಲ್ಲ. ಅವತ್ತಿಂದೆಲ್ಲ ಬೇಕಾಗಿತ್ತು, ಇವತ್ತು ಬೇಡವಾ? ಇವಾಗ ಭಾವ ಕೊಟ್ಟಿದ್ದಾನೆ ಆಫೀಸು, ಅದು ನೋಡ್ಕೊಬಿಟ್ರೆ ಆಯ್ತು ಅಂತ ಅನ್ಕೊಬಿಟ್ಟು ನಾನು. ಒಂದಲ್ಲ ಒಂದಿನ ಅದು ಅದೇ ಥರ ಆಗೋದು. ಅವ್ನ ಕಾಲಿಟ್ಟು ತಾವು ಎಲ್ಲ ಸರ್ವನಾಶನೇ ಆಗೋದು. ಯಾವುದು ಉದ್ಧಾರ ಅಂತೂ ಆಗಲ್ಲ ಅವನಿಂದ. ಮಮ್ಮಿ, ಈ ಥರ ಎಲ್ಲ ಮಾತಾಡ್ಬೇಡ ಮಮ್ಮಿ ನೀನು. ಯಾಕಂಗಂತೀಯ ನೀನು ಮಧುಗೆ? ಆ ಥರ ಎಲ್ಲ ಅನ್ಬೇಡ ಮಮ್ಮಿ, ಬೇಜಾರಾಗುತ್ತೆ ನನಗೆ. ಏನಕ್ಕಮ್ಮ, ಏನಕ್ಕೆ ಬೇಜಾರಾಗುತ್ತೆ? ಇರೋದು ಹೇಳೋದು ನಿನ್ಗೆ ಬೇಜಾರಾಗುತ್ತೆ. ನಿನಗೆ ನಿನ್ನ ಗಂಡನ ಬಗ್ಗೆ ಮಾತಾಡೋದು ನಿನ್ಗೆ ಬೇಜಾರಾಗುತ್ತೆ. ತಂದೆ ತಾಯಿಗೆ ಎಷ್ಟು ಬೇಕಾದ್ರೂ ಹರ್ಟ್ ಆಗ್ಬೋದು ಅಲ್ವಾ? ನೋಡು, ನಿನ್ನಿಂದ ತುಂಬ ಅನುಭವಿಸ್ಬಿಟ್ಟಿದ್ವಿ ನಾವು. ನಾನು ಅವತ್ತೇ ಹೇಳ್ದೆ ನೋಡು, ಬೇಡ ಬೇಡ, ಅವನ್ನಂತೂ ಪ್ರೀತಿಸ್ಬಿಟ್ಟು ಮದುವೆ ಆದ್ರೆ ನೀನು ನೆಮ್ಮದಿಯಾಗಿರೋಕ್ಕಾಗಲ್ಲ ಅಂತ. ಇವತ್ತು ನೋಡಿ ಯಾವ ಥರ ಆಯಿತು ಅಂತ. ಕೊಟ್ಟಿದ್ದ ಆಸ್ತಿ ಎಲ್ಲ ವಾಪಸ್ ಕೊಟ್ಬಿಟ್ಟು ಹೋದ. ಎಷ್ಟು ದುರಂಕಾರ ಇರಬೇಕು! ಇನ್ನು ಬೇಕಾದಷ್ಟು ಇದ್ದೀರಿ, ಇನ್ನೆಷ್ಟು ದುರಂಕಾರ ಬರ್ತಿತ್ತು. ಏನು ಮಮ್ಮಿ, ನೀನು ಅಂದಂಗೆಲ್ಲ ಅವ್ನು ಅನ್ಸ್ಕೊಂಡಿರ್ಬೇಕಾಗಿತ್ತಾ? ನೀನು ಅಂದಂಗೆಲ್ಲ ಅನ್ಸ್ಕೊಂಡಿದ್ಬಿಟ್ಟಿದ್ರೆ ಅವಾಗ ಸರಿ ಅಂತಿದ್ದ ನೀನು. ಏನು ನಿನ್ನ ಗಂಡಂಗೆ ಏನು ಮಾಡಿದ ನಾವು? ಏನು ಕೊಡ್ಬಾರ್ದು ಕಿರುಕುಳ ಕೊಟ್ಟಿದ್ವಾ ನಾವು? ತಿರ್ಗಾ ಮಾತಾಡ್ತೀಯಲ್ಲ ನೀನು. ಮಾತಾಡೋದು ನೋಡಿದ್ರೆ ನಾವೇನೋ ಅವ್ನಿಗೆ ತುಂಬ ಕಿರುಕುಳ ಕೊಟ್ಟಿದ್ದೀವಿ ಅನ್ನೋ ಥರದಲ್ಲಿ ಮಾತಾಡ್ತೀಯಲ್ಲ ನೀನು. ಅಷ್ಟೇ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಿದೆ ತಪ್ಪ ನಾವು? ಮಮ್ಮಿ, ಬೇಡ ಬಿಡು. ನೀವು ಅವತ್ತು ಡ್ಯಾಡಿ ನೀವು ಮಾತಾಡಿದ ಮಾತಿಗೆ ನನಗೆ ಎಷ್ಟು ಹರ್ಟ್ ಆಯ್ತು ಗೊತ್ತಾ ಮಮ್ಮಿ? ಸ್ವಾಭಿಮಾನದಿಂದ ಬದುಕಬೇಕು ಏನೇ ಆದ್ರೂ. ಇನ್ನೊಬ್ರು ಅಂಗ್ರನಲ್ಲಿದ್ದರೆ ಇದೇ ಥರ ಆಗೋದು ಯಾವಾಗ್ಲೂ. ಬೇಡ ಬಿಡು ಮಮ್ಮಿ. ಇವಾಗ ನಿಮ್ಗೆ ಪ್ರಾಬ್ಲಮ್ ಆಗಿರೋದು ನಿಮ್ಗೆ ಕಳ್ಕೊಂಡಿದ್ದು ಮತ್ತೆ ಸಿಕ್ತು ಅಲ್ವಾ? ಸುಮ್ಮನೆ ಆರಾಮಾಗಿರಿ ನೀವು. ಅದು ಬಿಟ್ಬಿಟ್ಟು ಅವನ್ನ ಏನಕ್ಕೆ ಇದು ಮಾಡ್ತೀರಾ ನೀವು? ಹೌದಮ್ಮ, ಹೌದು. ನಿನ್ನ ಗಂಡನಿಗೆ ನಾವು ತುಂಬ ಕಿರುಕುಳ ಕೊಡ್ತಾ ಇದೀವಿ ನಾವು. ಅವನಿಂದ ನಾವು ನೋವು ಎಷ್ಟು ಅನುಭವಿಸ್ತಾ ಇದೀವಿ ಅಂತ ನಮಗೆ ಗೊತ್ತು. ಫಸ್ಟ್ ಆಫ್ ಆಲ್ ನೀನು ನನ್ನ ಹೊಟ್ಟೆಲಿ ಹುಟ್ಟಿದ್ದೆ ದೊಡ್ಡ ತಪ್ಪು. ನೀನು ಎತ್ಕೊಂಡೆ ನೋಡು, ನಾನು ಅದೇ ತಪ್ಪು ನಂದು. ಸರಿ ಬಿಡು ಮಮ್ಮಿ, ಪರವಾಗಿಲ್ಲ ಬಿಡು. ಸರಿ ಬಿಡು ಮಮ್ಮಿ, ನನ್ನ ಪಾಡು ನಾನು ಇದೀನಲ್ವಾ? ನಿಮ್ಗೇನೋ ತೊಂದರೆ ಕೊಟ್ಟಿದ್ದೀವಾ ಹೇಳಿ? ನಾವು ಯಾವತ್ತೂ ನಿಮಗೆ ತೊಂದರೆ ಕೊಡಲ್ಲ ಮಮ್ಮಿ. ನನ್ನ ಗಂಡನಿಗೆ ಬಾಯಿಗೆ ಬಂದಾಗ ಮಾತಾಡಿದ್ರು ನೀವು ಅಂದಂಗೆಲ್ಲ ಅನ್ನಿ ಅಂತ ಹೇಳೋಕ್ಕೆ ನನಗಾಗಲ್ಲ ಮಮ್ಮಿ. ಈಗ ಡ್ಯಾಡಿಗೆ ಯಾರು ಏನಾದ್ರು ಮಾತಾಡೋದು ನೀನು ಸುಮ್ಮನೆ ಬಿಟ್ಬಿಡ್ತೀಯಾ? ಹಾಗೆ ತಾನೇ ನನಗೂ. ನನ್ನ ಗಂಡನ್ಗೆ ಯಾರಾದರೂ ಮಾತಾಡೋದು ನನಗೂ ಅರ್ಥ ಆಗುತ್ತೆ ಮಮ್ಮಿ. ಯಾಕೆ ನೀವು ಅರ್ಥ ಮಾಡ್ಕೊಳ್ಳಲ್ಲ ನೀವು? ಹೌದಮ್ಮ, ಹೌದು. ಯಾವಾಗಲೂ ನಾವೇ ಅರ್ಥ ಮಾಡ್ಕೊಳ್ತೀವಿ. ನೀವಂತೂ ಅರ್ಥ ಮಾಡ್ಕೊಳ್ಳೋಂಥ ಪರಿಸ್ಥಿತಿಲಿ ಇಲ್ಲ ಅಲ್ವಾ? ನೋಡು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ನು ನಂಬ್ಕೊಂಡ್ರೆ ಮತ್ತೆ ನೀನು ನಾಮ ಹಾಕಿಸ್ಕೋಬೇಕಾಗುತ್ತೆ. ಅವನು ಸರಿಲ್ಲ ಅವನು. ಇದರಿಂದ ಅವನ ಕೈವಾಡ ಇದೆಯಾ ಏನೋ ಯಾರು ಗೊತ್ತು. ಅವನಂತ ಸುಲಭವಾಗಿ ನಂಬಕ್ಕೆ ಸಾಧ್ಯನೇ ಇಲ್ಲ. ನೋಡು ಮಮ್ಮಿ, ಮಹಾದೇವ್ ತುಂಬ ಒಳ್ಳೆಯವರು. ಅವ್ರು ಒಂದು ಒಳ್ಳೆ ಮನಸ್ಸು ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಮಮ್ಮಿ. ಅದಕ್ಕೂ ಒಂದು ಒಳ್ಳೆ ಮನಸ್ಸಿರ್ಬೇಕು ಯೋಚನೆ ಮಾಡೋಕ್ಕೂ. ಅಂದರೆ ನನಗೆ ಒಳ್ಳೆ ಮನಸ್ಸಿಲ್ಲ ಅಂತ ಹೇಳ್ತಾ ಇದ್ದೀನಿ ನೀನು? ಹೌದಮ್ಮ, ಹೌದು. ನೀನು ಎತ್ನಲ್ಲ ನಾನು, ನಿನ್ನ ಒಳ್ಳೆ ಲಕ್ಸುರಿಯಾಗಿ ಬದುಕಬೇಕು, ನನ್ನ ಮಗಳು ನೆಮ್ಮದಿಯಾಗಿ ಇರಬೇಕು ಅಂತ ನಾನು ಆಸೆ ಪಟ್ಟೆ ನೋಡು. ನಾನು ಕೆಟ್ಟೋಳೆ ಅಮ್ಮ. ನಿನ್ನ ಮಹಾದೇವನೇ ಭಾಳ ದೇವ್ರು ಅವನು, ದೇವ್ರ ಥರ, ಸರಿನಾ? ನನಗೆ ದವ್ವ ನಾನು, ರಾಕ್ಷಸಿ ನಾನು, ಆಯ್ತಾ? ಇಲ್ಲ ಮಮ್ಮಿ, ಎಲ್ಲ ನೀನೇ ಮಾತಾಡ್ತೀಯಲ್ಲ ಮಮ್ಮಿ. ನಾನು ಏನು ಮಾಡಿದೆ? ನಾನು ಏನು ಮಾಡಿದೆ ಹೇಳಿ ನೀವೇನೆ? ನಂದು ಏನು ತಪ್ಪಿದೆ ಮಮ್ಮಿ? ಯಾಕೆ ಮಮ್ಮಿ ಈ ಥರ ಎಲ್ಲ ಅಂತೀರಾ ನೀವು? ಪ್ಲೀಸ್ ಮಮ್ಮಿ, ಹಿಂಗೆಲ್ಲ ಮಾತಾಡಬೇಡಿ. ನನಗೆ ನೀವು ಬೇಕು, ಮಧುನೂ ಬೇಕು. ಬೇಡಮ್ಮ, ಬೇಡ. ನಾವು ಬಿಟ್ಟರು ಪರವಾಗಿಲ್ಲ, ನಾವು ಸತ್ರೂ ಪರವಾಗಿಲ್ಲ, ನೀನು ಅವನ ಜೊತೆ ಚೆನ್ನಾಗಿರು. ನಾವು ಅದನ್ನೇ ಕೇಳೋದು, ಆಯ್ತಾ? ಯಾಕೆಂದ್ರೆ ನಿನ್ಗೆ ಗೊತ್ತಲ್ಲ ನಿನ್ನ ಬುದ್ಧಿ. ನಾವು ಸತ್ರೂ ನೀನು ತಲೆಗೆಡ್ಸ್ಕೊಳ್ಳಲ್ಲ, ನಿನಗೆ ಬೇಕಾಗಿರೋದೇ ಮಧು ಅಂತ. ಮಧು ಜೊತೆ ಇದ್ಬಿಡು ನೀನು. ನಾವು ಸತ್ರೂ ತಿರುಗಿ ನೋಡ್ಲು ಬೇಡ ನೀನು. ನಿಜವಾಗ್ಲೂ ಇರೋಳೊಬ್ಳು ಮಗಳು ನಮಗೆ ಆಸರೆ ಆಗ್ತಾಳೆ, ಅವಳ ಜೊತೆ ತುಂಬ ಚೆನ್ನಾಗಿರ್ಬೋದು ಅಂತ ಏನೇನೋ ಕನ್ಸು ಕಟ್ಕೊಂಡಿದ್ದೆ. ನೀನು ಇವತ್ತು ಮಾತಾಡ್ತಿರೋ ಮಾತು ನಿನ್ನ ಗಂಡ ಸರಿ ಅನ್ನೋ ಥರ ಮಾತಾಡ್ತಿದೆಯಲ್ಲ ನೀನು. ಅವ್ನು ಮಾಡಿರೋ ಅನಾಚಾರಗಳೆಲ್ಲ ನಿನಗೆ ಕಾಣೋದೇ ಅಲ್ವಾ ಕಣ್ಣು ನಿನಗೆ? ಪ್ರೀತಿ ಪ್ರೀತಿ ಅಂತ ಪ್ರೀತಿಯ ಸಳಿ ಕುರುಡಾಗ್ಬಿಟ್ಟಿದ್ಯಾ ನೀನು. ನೋಡು ಮಮ್ಮಿ, ನೀನು ಏನಾರು ಅನ್ಕೋ, ಮಾದೇವು ದೇವ್ರಂತೆವರು.
ನಾನು ಅಷ್ಟೇ ಹೇಳೋದು. ನಿನಗೆ ಲೂಸ್ ಬಂದ್ಬಿಟ್ಟಿದೆ ಲೂಜು, ಅದಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು. ಏನಾದರೂ ಮಾಡ್ಕೊ, ನೀನಂತೂ ಉದ್ಧಾರ ಆಗಲ್ಲ ಬಿಡು. ನೀನು ಇದೇ ಥರ ಅವನ ಮೇಲೆ ಕುರುಡು ಪ್ರೀತಿ ಕಟ್ಕೊಂಡ್ರೆ ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಸುಮ್ಮನೆ ಕಲಿಸ್ತಾನೆ ಅವನು, ಅವ್ನು ಕಲಿಸೇ ಕಲಿಸ್ತಾನೆ. ನೀನೇ ಹತ್ಕೊಂಡು ನಮ್ಮ ಮನೆಗೆ ಬರಲಿಲ್ಲ ಅಂತ ಕೇಳು. ಪ್ಲೀಸ್ ಮಮ್ಮಿ, ಒಂದು ಒಳ್ಳೇದು ಬಯಸಿ ಮಮ್ಮಿ, ಒಂದು ಒಳ್ಳೇದು ಬಯಸಿ. ನನ್ನ ಮಗಳು ಜೀವನ ಚೆನ್ನಾಗಿರಲಿ, ಅವಳು ಚೆನ್ನಾಗಿರಲಿ ಅಂತ ಬಯಸಿ. ಏನಕ್ಕೆ ಈ ಥರ ಎಲ್ಲ ಬಯಸ್ತೀರಾ? ನಾವು ಜಗಳಾಡ್ಕೊಂಡು ನಿಮ್ಮ ಮನೆಗೆ ಬಂದಿರಬೇಕು ಅನ್ನೋದು ಯಾಕೆ ಮಮ್ಮಿ? ಯಾಕೆ ನೀವು ಅಷ್ಟೊಂದು ಆಸೆ ಪಡ್ತೀರಾ? ಆಸೆ ಪಡೋದಲ್ಲ ಕಣೆ, ಇರೋ ಸಿಚುವೇಶನ್ ಅದು, ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟೇನೆ. ಅಷ್ಟು ಬಿಟ್ರೆ ಏನೂ ಇಲ್ಲ. ಸರಿ ಬಿಡಿ ಮಮ್ಮಿ, ಆಯಿತು ಬಿಡಿ ಮಮ್ಮಿ. ನಿನ್ನ ಜೊತೆ ವಾದ ಮಾಡೋರಿಗೆ ಬುದ್ಧಿ ಇರಲ್ಲ. ಸರಿ ಬಿಡು.
ಏನು ನೀನು ಬುದ್ಧಿ ಇಲ್ವಾ ಉಷ್? ಏನಕ್ಕೆ ಫೋನ್ ಮಾಡಿದೆ ಅವಳಿಗೆ? ಅವಳ ತಲೆ ಏನಕ್ಕೆ ತಿಂತಾ ಇದೆಯಾ ನೀನು? ಸುಮ್ಮನಿರು ಅಂತ ನಾನು ಹೇಳ್ಬಿಟ್ಟು ಹೋಗ್ಲಿಲ್ವಾ ನಾನು? ಮತ್ತೆ ಏನಕ್ಕೆ ಫೋನ್ ಮಾಡಿದೆ ಅವಳಿಗೆ? ಅವಳು ಏನಕ್ಕೆ ನೆಮ್ಮದಿ ಹಾಳು ಮಾಡ್ತಾ ಇದೆಯಾ ನೀನು?
ಸುಮ್ಮನಿರೋ ತ್ರೀಸ್, ನಿನ್ಗೆ ಗೊತ್ತಾಗಲ್ಲ ನಿನಗೆ. ನನಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ ನನಗೆ? ನಿಜವಾಗ್ಲೂ ತುಂಬ ಕೋಪ ಬರುತ್ತೆ ತ್ರೀಸ್ ನನಗೆ ಅವಳು ಆಡೋದು ನೋಡಿದ್ರೆ. ಸ್ವಲ್ಪನೂ ಪರಿಜ್ಞಾನ ಇಲ್ವಲ್ಲ, ತಂದೆ ತಾಯಿನ ಪ್ರೀತಿ ಇಲ್ವಲ್ಲ. ಅಂದರೆ ನಿನ್ನೆ ಮೊನ್ನೆ ಬಂದವನು ಅವನೇ ಹೆಚ್ಚಾಗೋದ್ನ? ನಮ್ಮ ಮೇಲೆ ಯಾವ ಥರದಲ್ಲೂ ಪ್ರೀತಿನೇ ಇಲ್ಲ ಅವಳಿಗೆ.
ಉಷ್, ನನ್ನ ಮಾತು ಕೇಳು, ಬಿಟ್ಬಿಡು ಬಿಟ್ಬಿಡು ಸುಮ್ಮನೆ. ಏನಕ್ಕೆ ನೋಡು, ಅವಳು ಎಷ್ಟೇ ಹೇಳಿದ್ರು ಅವಳ ಗಂಡನಂತ ಅವಳು ಬಿಟ್ಕೊಡಲ್ಲ, ಬಿಟ್ಕೊಡೋದು ಬೇಡ. ಏನೋ ಅವಳ ಗಂಡನ ಜೊತೆ ಚೆನ್ನಾಗಿರಲಿ ಬಿಡು. ಸುಮ್ಮನೆ ಏನಕ್ಕೆ ಅವ್ರನ್ನ ದೂರ ಮಾಡೋಂಥದ್ದು ನಮ್ಗೆ ಏನಕ್ಕೆ ಕರ್ಮ ಬಿಡು. ಅವಳು ಹೇಳಿದ್ರು ನಾವು ಕೇಳ್ತಾಳ ನಿನ್ನ ಮಾತನ್ನ? ಕೇಳ್ತಾಳೆ ಹೇಳು? ಕೇಳಿದ್ರೆ ಏನಾದರೂ ಹೇಳ್ಬೋದು. ಬೇಡ ಬಿಡು, ನಮ್ಮನೆ ಬರ ಇದ್ದಂಗೆ ಆಗುತ್ತೆ. ನಮಗೋಸ್ಕರ ಅವ್ರ ಜೀವನ ಹಾಳು ಮಾಡೋದು ಎಷ್ಟು ಸರಿ ಹೇಳು? ಹೇಗೋ ಚೆನ್ನಾಗಿರಲಿ ಅವಳು.
ಚೆನ್ನಾಗಿರ್ಲಿ, ಬೇಡ ಅಂತ ಯಾರು ಹೇಳ್ದವರು? ಚೆನ್ನಾಗಿರ್ಲಿ ಬಿಡು ತ್ರೀಸ್. ನಾನು ಹಾಳಾಗ್ಲಿ ಅಂತ ಯಾರು ಮಕ್ಕಳನ್ನ ಹಾಳಾಗ್ಲಿ ಅಂತ ಯಾವ ತಂದೆ ತಾಯಿ ತಾನೇ ಹೇಳ್ತಾರೆ ಹೇಳು? ನಲ್ಲಿ ನಮ್ಮ ಮನೆ ಬರೋ ಸರಿಲ್ಲ ಅಷ್ಟೇನೆ. ಬಂದಿದ್ದೆಲ್ಲ ಅನ್ಭವಿಸ್ಕೊಂಡು ಹೋಗ್ಲೇಬೇಕಲ್ವಾ? ಅನ್ಭವಿಸೋಣ ಬಿಡು. ನಾವು ಮಾತಾಡಿದ್ದೆ ತಪ್ಪಂತೆ, ಅವ್ನು ಮಾಡಿರೋದು ಮಾತ್ರ ತಪ್ಪು ಅವಳ ಕಣ್ಣು ಕಾಣ್ತಾ ಇಲ್ಲ. ಅವ್ನು ಮಾಡಿ ಮನೆ ಹಾಳು ಮಾಡಿದ ಕೆಲಸ ಕಾಣಲ್ಲ. ನಾವು ಮಾತಾಡೋದು ಮಾತು ಮಾತ್ರ ಅವಳಿಗೆ ಕೆಟ್ಟದಾಗ ಕಾಣುತ್ತೆ. ಬಿಡು ಆಯಿತು, ಅವಳು ಯಾವತ್ತೂ ಬದಲಾಗಲ್ಲ. ಅವಳು ಯಾವತ್ತಿದ್ರು ಅವ್ನ ಬಾಲೆ ಇಟ್ಕೊಂಡಿರೋಕೆ ಸರಿ. ಅವಳು ತಪ್ಪು ಯಾವುದು ಸರಿ ಯಾವುದು ಅನ್ನೋ ಯೋಚನೆ ಮಾಡೋ ಶಕ್ತಿನೂ ಇಲ್ಲ ಅವಳಿಗೆ. ನಿಜವಾಗ್ಲೂ ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನನಗೆ, ಅವಳ ಬಗ್ಗೆ ಬೇಜಾರಾಗುತ್ತೆ ನನಗೆ.
ಬೇಜಾರು ಮಾಡ್ಕೋಬೇಡ ಬಿಡು. ಏನಕ್ಕೆ ಬೇಜಾರು ಮಾಡ್ಕೋತೀಯ? ಏನು ಫಲ ಇಲ್ಲ ಬಿಡು, ಪರವಾಗಿಲ್ಲ, ತಲೆ ಕೆಡಿಸ್ಕೋಬೇಕು.
ಏನು ಮಾತಾಡಿ ಏನು ಪ್ರಯೋಜನ? ಅವಳ ಬಗ್ಗೆ ಮಾತಾಡೋದು ವೇಸ್ಟೇನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.